ಅಂಬಿಕೆ, ಅಂಬಾಲಿಕೆಯನ್ನು ಮದುವೆಯಾದ ವಿಚಿತ್ರವೀರ್ಯನಲ್ಲಿನ ನಾನಾ ರೀತಿಯ ಚಟದಿಂದ ಅವನು ವಿಚಿತ್ರವಾದ ಕಾಯಿಲೆಗೆ ತುತ್ತಾದ. ಕಾಯಿಲೆ ಉಲ್ಬಣಿಸಿ ಮರಣಿಸಿದ. ವಿಚಿತ್ರವೀರ್ಯನ ತಾಯಿ ಸತ್ಯವತಿಗೆ ತನ್ನ ಸೊಸೆಯಂದಿರಿಗೆ ಮಕ್ಕಳ ಭಾಗ್ಯವಿಲ್ಲದೆ ಇದ್ದುದು ಬಹಳ ಕೊರಗು ಉಂಟಾಯಿತು. ಪರಾಶರ ಮುನಿಗಳ ಅನುಗ್ರಹದಿಂದ ಜನಿಸಿದ ವೇದವ್ಯಾಸರನ್ನು ಕರೆಸಿ ತನ್ನ ದುಃಖವನ್ನು ಅರುಹಿದಳು. ವೇದವ್ಯಾಸ ಮಹಾಮಹಿಮ, ಮಹಾತ್ಮ. ತನ್ನ ಸೊಸೆಯಂದಿರಿಗೆ ಮಕ್ಕಳಾಗದೆ ತಾನು ಬಹಳ ದುಃಖಿತನಾಗಿದ್ದೇನೆ, ಅವರಲ್ಲಿ ಮಕ್ಕಳಾಗುವಂತೆ ಅನುಗ್ರಹಿಸು ಎಂದು ಸತ್ಯವತಿ ಕೇಳಿಕೊಂಡಳು. ವಿಚಿತ್ರವೀರ್ಯನ ಹೆಂಡತಿಯರಿಗೆ ಇಬ್ಬರು ಗಂಡು ಮಕ್ಕಳಾದರು. ಅಂಬಿಕೆಯಲ್ಲಿ ಹಿರಿಯವ ಧೃತರಾಷ್ಟ್ರ ಹುಟ್ಟು ಕುರುಡ. ಅಂಬಾಲಿಕೆಯಲ್ಲಿ ಎರಡನೆಯವನೇ ಪಾಂಡು. ವಿಚಿತ್ರವೀರ್ಯ ತೀರಿಕೊಂಡ ನಂತರ ಭೀಷ್ಮನು ಧೃತರಾಷ್ಟ್ರ ಕುರುಡನಾಗಿದ್ದುದರಿಂದ ಪಾಂಡುವಿಗೆ ಪಟ್ಟಕಟ್ಟಿದ. ಪಾಂಡು ತನ್ನ ಒಪ್ಪಿಸಿದ ರಾಜ್ಯವನ್ನು ಬಹು ವಿಚಕ್ಷಣೆಯಿಂದ ಆಳತೊಡಗಿದ. ವೇದವ್ಯಾಸರ ಅನುಗ್ರಹದಿಂದ ದಾಸಿಯೊಬ್ಬಳಲ್ಲಿ ಜನಿಸಿದವನೇ ವಿದುರ. ನೀತಿಶಾಸ್ತ್ರಜ್ಞನೂ ಜ್ಞಾನವಂತನೂ ಆಗಿದ್ದ ವಿದುರ ಪಾಂಡುವಿಗೆ ರಾಜ್ಯಾಡಳಿತದ ವಿಷಯದಲ್ಲಿ ಸಲಹೆ ನೀಡುತ್ತಿದ್ದ. ಎಲ್ಲರಿಗೂ ಹಿರಿಯನಾಗಿ ಭೀಷ್ಮನಿದ್ದ. ಮಥುರಾನಗರದ ಯಾದವರಲ್ಲಿ ಶೂರಸೇನನೆಂಬ ರಾಜನಿಗೆ ಪೃಥೆ ಎಂಬ ಮಗಳೂ ವಸುದೇವ ಎಂಬ ಮಗನೂ ಇದ್ದರು. ಪೃಥೆಯನ್ನು ಕುಂತಿ ಭೋಜನನು ದತ್ತು ಪಡೆದು ತಾನೇ ಸಾಕಿದನು. ಪೃಥೆಯನ್ನು ಅಕ್ಕರೆಯಿಂದ ಕುಂತಿ ಎಂದೇ ಕರೆಯುತ್ತಿದ್ದಳು. ಕುಂತಿಯು ಸುಂದರಿಯೂ ಗುಣವತಿಯೂ ಆಗಿ ಬೆಳೆಯುತ್ತಿದ್ದಳು. ವಸುದೇವನೇ ಮಹಾಪುರುಷನಾದ ಶ್ರೀಕೃಷ್ಣನ ತಂದೆಯಾದನು. ಒಮ್ಮೆ ಕುಂತಿಭೋಜನ ಅರಮನೆಗೆ ಅತಿಥಿಯಾಗಿ ಆಗಮಿಸಿದ ದುರ್ವಾಸರನ್ನು ಕುಂತಿ ಜಾಗರೂಕಳಾಗಿ ಎಲ್ಲೂ ಚ್ಯುತಿ ಬರದಂತೆ ಆದರಿಸಿ ಸತ್ಕರಿಸಿದಳು. ಇದರಿಂದ ತೃಪ್ತರಾದ ದುರ್ವಾಸರು ಕುಂತಿಗೆ ಒಂದು ಮಂತ್ರ ಉಪದೇಶಿಸಿದರು. ಆ ಮಂತ್ರದಿಂದ ಆಕಾಶದಲ್ಲಿನ ಯಾವ ದೇವತೆಯನ್ನಾದರೂ ಬಳಿಗೆ ಕರೆಯಬಹುದೆಂದೂ ಹಾಗೂ ಅವರಿಂದ ಮಕ್ಕಳನ್ನೂ ಪಡೆಯಬಹುದೆಂದು ಉದ್ದೇಶವಾಗಿತ್ತು. ಕುಂತಿ ವಿವಾಹಕ್ಕೆ ಮೊದಲೇ ಆ ಮಂತ್ರ ಪಠಿಸಿ ಸೂರ್ಯನನ್ನು ಧ್ಯಾನಿಸಿದಳು. ಅದರ ಫಲವಾಗಿ ಸೂರ್ಯ ಪ್ರತ್ಯಕ್ಷನಾದ. ಕುಂತಿ ಸೂರ್ಯನಿಂದ ಒಬ್ಬ ಗಂಡು ಮಗನನ್ನು ಪಡೆದಿದ್ದಳು. ಆದರೆ ಆಗ ಕನ್ಯೆಯಾಗಿದ್ದ ಅವಳು ಲೋಕಾಪವಾದಕ್ಕೆ ಹೆದರಿ ತಾನು ಹೆತ್ತ ಕರ್ಣಕುಂಡಲ ಶೋಭಿತನಾದ ಮಗುವನ್ನು ಮರದ ಪೆಟ್ಟಿಗೆಯಲ್ಲಿಟ್ಟು ನದಿಯೊಂದರಲ್ಲಿ ತೇಲಿಬಿಟ್ಟು ಸೂರ್ಯನ ಕಡೆ ತಿರುಗಿ, ಭಗವಂತನ, ನೀನೇ ಈ ಮಗುವನ್ನು ಕಾಪಾಡಬೇಕು ಎಂದು ಪ್ರಾರ್ಥಿಸಿಕೊಂಡಳು. ಆ ಪೆಟ್ಟಿಗೆಯು ತೇಲಿಕೊಂಡು ಬಂದು ಹಸ್ತಿನಾಪುರದ ಅಧಿರಥ ಎಂಬ ಸೂತನೊಬ್ಬನಿಗೆ ಸಿಕ್ಕಿತು. ಅವನು ಆ ಪೆಟ್ಟಿಗೆಯೊಳಗಿದ್ದ ಮಗುವನ್ನು ತಂದು ತನ್ನ ಹೆಂಡತಿ ರಾಧೆಗೆ ಕೊಟ್ಟ.
ಆ ಮಗುವಿನ ಕಿವಿಗಳಲ್ಲಿ ಹೊಳೆಯುತ್ತಿದ್ದ ಕರ್ಣಕುಂಡಲ ಆಭರಣಗಳನ್ನು ಕಂಡು ದಂಪತಿಗಳು ಅವನಿಗೆ ಕರ್ಣ ಎಂದು ಹೆಸರಿಟ್ಟು ಬೆಳೆಸಿದರು. ಕರ್ಣನಿಗೆ ತನ್ನ ತಂದೆ ಲೋಕವನ್ನು ಬೆಳಗುವ ಸೂರ್ಯ, ತಾಯಿ ಹಸ್ತಿನಾಪುರದ ರಾಣಿ ಕುಂತಿ ಎಂಬುದು ಮಾತ್ರ ತಿಳಿದಿರಲಿಲ್ಲ. ಕುಂತಿ ಮದುವೆಯ ಪ್ರಾಪ್ತ ವಯಸ್ಕಳಾದ್ದರಿಂದ ಕುಂತಿ ಭೋಜನು ಅವಳ ಸ್ವಯಂವರವನ್ನು ಏರ್ಪಡಿಸಿದನು. ಪಾಂಡುರಾಜನು ಇತರ ರಾಜರೊಡನೆ ಆಸೀನನಾಗಿದ್ದ. ಕುಂತಿಯು ಸ್ವಯಂವರ ಮಂಟಪದಲ್ಲಿ ಪಾಂಡುವನ್ನು ಮೆಚ್ಚಿ ಕೊರಳಿಗೆ ಹಾರ ಹಾಕಿದಳು. ಅನಂತರ ಸ್ವಲ್ಪ ಕಾಲಾನಂತರ ಮಧ್ಯಪ್ರದೇಶದ ರಾಜ ಋತಾಯತನ ರಾಜನ ಮಗಳಾದ ಮಾದ್ರಿಯನ್ನು ವರಿಸಿದ. ಕುಂತಿಗೆ ದುರ್ವಾಸರು ಉಪದೇಶಿಸಿದ ಮಂತ್ರದಿಂದ ಪಾಂಡುವಿನಲ್ಲಿ ಯಮಧರ್ಮರಾಯನ ಅಂಶದಿಂದ ಧರ್ಮರಾಜ, ವಾಯುವಿನ ಅಂಶದಿಂದ ಭೀಮ ಹಾಗೂ ದೇವೇಂದ್ರನ ಅಂಶದಿಂದ ಅರ್ಜುನ ಎಂಬ ಗಂಡು ಮಕ್ಕಳಾದರು. ಆದರೆ ಆ ವೇಳೆಗೆ ಪಾಂಡು ವ್ಯಾಧಿಪೀಡಿತನಾಗಿದ್ದುದರಿಂದ ಕಾಡಿನಲ್ಲಿ ವಾಸಿಸುತ್ತಿದ್ದ. ಅವನಿಗೆ ಮಾದ್ರಿಯಲ್ಲಿ ಪಾಂಡುವಿಗೆ ಅಶ್ವಿನಿ ದೇವತೆಗಳ ವರಪ್ರಸಾದದಿಂದ ನಕುಲ, ಸಹದೇವರೆಂಬ ಗಂಡು ಮಕ್ಕಳಾದರು. ದೈವಾಂಶ ಸಂಭೂತರಾದ ಈ ಐವರು ಪಾಂಡುಸುತರೇ ಪಾಂಡವರೆಂದು ಪ್ರಸಿದ್ಧರಾದವರು. ಐವರೂ ರೂಪಲಕ್ಷಣ ಸಂಪನ್ನರಾಗಿ ತೇಜಸ್ವಿಗಳಾಗಿದ್ದರು.